ನಮಸ್ತೆ, Yoga with Yogish ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ಇವತ್ತಿನ ವಿಡಿಯೋ ಡಯಾಬಿಟೀಸ್ನ ಮೇಲೆ, ಡಯಾಬಿಟೀಸ್ಗೆ ಯಾವುದೆಲ್ಲ ಆಸನ ಮಾಡಬೇಕು ಅಂತ ಅದರ ಮೇಲೆ. ಈಗ ಇವರು ಸಂಜೀವ್ ಜಡಾಲ್ ಅಂತ ಇವರ ಹೆಸರು. ಇವರು ತುಂಬ ಸಮಯದಿಂದ ಯೋಗ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಇವತ್ತು ಇವರು ಡಯಾಬಿಟಿಸ್ ಮೇಲೆ ಆಸನ ಮಾಡಿ ತೋರಿಸ್ತಾರೆ. ಮೊದಲಿಗೆ ದಂಡಾಸನದಲ್ಲಿ ಕುಳಿತುಕೊಳ್ಳಿ. ಈಗ ನಿಧಾನವಾಗಿ ಕೈಯನ್ನು ಕಾಲಿನ ಗಂಟಿನ ಮೇಲೆ ಇಡಿ. ಒಂದು ಕೈಯನ್ನು ಬೆನ್ನ ಹಿಂದೆ ತೆಗೆದುಕೊಂಡು ಹೋಗಿ, ಮತ್ತೊಂದು ಕೈಯನ್ನು ಸೊಂಟದ ಎದುರುಗಡೆ, ಕೈ ಹಿಂದೆ ತನ್ನಿ. ಕಾಲೆರಡು ಒಟ್ಟಿಗೆ ಇರಬೇಕು. ಕಾಲಿನ ಗಂಟು ನೆಲಕ್ಕೆ ತಾಗಿ ಇರಬೇಕು. ಗಂಟಿನ ಕೆಳಗಿರುವ ಹ್ಯಾಮ್ಸ್ಟ್ರಿಂಗು ಕೆಳಗೆ, ಮೂಗನ್ನು ನೆಲಕ್ಕೆ ತಾಗ ನೆಲಕ್ಕೆ ತಾಗಿಸಿ ಇಡಿ. ಸ್ವಲ್ಪ ಒಂದು ಹತ್ತು ಸೆಕೆಂಡು ಈ ಪೋಸಲ್ಲಿ ನಿಲ್ಲಿ. ಹತ್ತು ಸೆಕೆಂಡು ಈ ಪೋಸಲ್ಲಿ ನಿಲ್ಲಿ. ಈಗ ನಿಧಾನ ಶ್ವಾಸ ತಗೊಳ್ತಾ ಮೇಲೆ ಬನ್ನಿ. ಮತ್ತೊಂದು ಕಡೆ ಕೈ ಗಂಟಿನ ಮೇಲಿಡಿ, ಟರ್ನ್ ಆಗಿ ಕೈ ಬೆನ್ನ ಹಿಂದ್ಗಡೆ, ಮತ್ತೊಂದು ಕೈ ಎದುರುಗಡೆ, ಚೆಸ್ಟ್ ಎದುರುಗಡೆ ಬರಲಿ. ಮೂಗನ್ನು ನೆಲಕ್ಕೆ ತಾಗಿಸಿ, ಸಾಧ್ಯ ಆದರೆ ನೆಲಕ್ಕೆ ತಾಗಿಸಿ. ಕಾಲಿನ ಗಂಟು ಮೇಲೆ ಬರಬಾರ್ದು, ಎರಡು ಪಾದ ಒಟ್ಟಿಗಿರಬೇಕು. ಗಂಟಿನ ಕೆಳಗಿರುವ ಹ್ಯಾಮ್ಸ್ಟ್ರಿಂಗು ನೆಲಕ್ಕೆ ತಾಗಿ ಇರಬೇಕು. ಒಂದು ಹತ್ತು ಸೆಕೆಂಡು ಹದಿನೈದು ಸೆಕೆಂಡು ನೀವು ಇದರಲ್ಲಿ ನಿಲ್ಲಬೇಕು. ಮತ್ತೆ ನಿಧಾನ ಶ್ವಾಸ ತಗೊಳ್ತಾ ಮೇಲೆ ಬನ್ನಿ. ಈಗ ಇದನ್ನು ಇನ್ನೊಂದ್ಸರಿ ಮಾಡಿ ತೋರಿಸ್ತಾರೆ ನೋಡಿ. ನೋಡಿ, ಸ್ವಲ್ಪ ಹೊತ್ತು ನಿಲ್ಲಿ. ನಿಧಾನ ಮೇಲೆ. ಈಗ ಮತ್ತೊಂದು ಸೈಡಿಗೆ. ಸ್ವಲ್ಪ ಹೊತ್ತು ನಿಲ್ಲಿ, ಒಂದು ಹತ್ತು ಸೆಕೆಂಡು ಹದಿನೈದು ಸೆಕೆಂಡು, ನಿಮ್ಗೆ ಎಷ್ಟಾಗ್ತದೆ ನಿಲ್ಬೋದು. ಸ್ವಲ್ಪ ನಿಧಾನ ಶ್ವಾಸ ತಗೊಳ್ತಾ ಮೇಲೆ. ಈಗ ಸ್ವಲ್ಪ ಫಾಸ್ಟ್ ಮಾಡುವ. One two three four five six, relax. ಇದು ಭೂನಮನಾಸನ ಅಂತ. ಇದು ವಾಪಸ್ ದಂಡಾಸನದಲ್ಲಿ.
ಸ್ನೇಹಿತರೆ, ಈಗ ನಾವು ಪಶ್ಚಿಮೋತ್ತಾನಾಸನವನ್ನು ಮಾಡುವ. ಕೈ ನಿಧಾನ ಮೇಲೆತ್ತಿ, ಶ್ವಾಸ ಬಿಡ್ತಾ ಕೆಳಗೆ, ಕಾಲಿನ ಬೆರಳನ್ನು ಹಿಡ್ಕೊಳ್ಳೋ ಪ್ರಯತ್ನ ಮಾಡಿ. ಈ ಪೋಸು, ಇದರ ಒರಿಜಿನಲ್ ಪೋಸು ನಮ್ಮ ಮೂಗು ಕಾಲಿನ ಗಂಟಿಗೆ ತಾಗ್ತದೆ ಹಾಗೂ ಎರಡು ಎಲ್ಬೋ ನೆಲಕ್ಕೆ ತಾಗ್ತದೆ. ಇವರು ಇಷ್ಟಕ್ಕೆ, ಇವರಿಗೆ ಈ ಆಸನ ಇಷ್ಟೇ ಆಗ್ತದೆ. ಇದರಲ್ಲಿ ಫೋರ್ಸ್ ಮಾಡಬಾರ್ದು, ನಿಮ್ಗೆ ಎಷ್ಟಾಗ್ತದೆ ಅಷ್ಟು ಮಾಡಿ. ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಅದು ಸರಿ ಆಗ್ತದೆ. ಇವರಿಗೆ ಇಷ್ಟೇ ಆಗ್ತದೆ, ಅವರಷ್ಟೇ ಮಾಡ್ತಿದ್ದಾರೆ. ನಿಧಾನ ಶ್ವಾಸ ತಗೊಳ್ತಾ ಮೇಲೆ, ಮತ್ತೆ ನಿಧಾನ ವಾಪಸ್ ಶ್ವಾಸ ಬಿಡ್ತಾ ಕೆಳಗೆ. ನಿಮ್ಗೆ ಎಷ್ಟಾಗ್ತದೋ ಅಷ್ಟೊತ್ತು ನಿಲ್ಲಿ. ಇದರ ಒರಿಜಿನಲ್ ಪೋಸನ್ನು ನಾವು ನಿಮಗೆ ಅದರ ಚಿತ್ರ ಅದರ ಚಿತ್ರವನ್ನು ಸಹ ತೋರಿಸ್ತೇವೆ. ಅದರ ಚಿತ್ರ ಸಹ ನೀವು ನೋಡಬಹುದು. ನೋಡಿ, ನಿಧಾನ ಮೇಲೆ. ಮೂರನೇ ಆಸನ ವಕ್ರಾಸನ. ಈಗ ವಕ್ರಾಸನ, ಒಂದು ಕಾಲು ಸೀದಾ ಇರಲಿ, ಮತ್ತೊಂದು ಕಾಲನ್ನು ಮಡಚಿ. ನಿಮ್ಮ ಕಾಲಿನ ಆಂಕಲ್ ಇದೆ ಅಲ್ಲ, ಅದು ಗಂಟಿಗೆ ತಾಗಬೇಕು. ಯಾವ ಕಾಲನ್ನು ನೀವು ಯಾವ ಗಂಟು ಮೇಲಿದೆಯೋ ಅದರ ಆಪೋಸಿಟ್ ಹ್ಯಾಂಡನ್ನು, ಅಪೋಸಿಟ್ ಕೈಯನ್ನು ಕ್ರಾಸ್ ಆಗಿ ತಗೊಳ್ಳಿ. ಬಾಡಿಯನ್ನು ಹೀಗೆ ಹಿಂದೆ ಟರ್ನ್ ಮಾಡಿ. ಶೋಲ್ಡರ್ ಮತ್ತೆ ಕಾಲಿನ ಗಂಟು ಒಂದು ಲೆವೆಲ್ ಬರುವ ಹಾಗೆ ನಿಲ್ಲಿ. ಇದು ವಕ್ರಾಸನ. ನಿಧಾನ ವಾಪಸ್ ಬನ್ನಿ. ಈಗ ಮತ್ತೊಂದು ಕಾಲಲ್ಲಿ, ಒಂದು ಕಾಲು ಸೀದಾ, ಮತ್ತೊಂದು ಕಾಲನ್ನು ಮಡಚಿ, ಕೈಯನ್ನು ಕಾಲಿನ ಗಂಟಿಗೆ ಕ್ರಾಸ್ ಆಗುವ ಹಾಗೆ ತಗೊಂಡು ಹೋಗಿ, ಕಾಲಿನ ಪಾದ ಹಿಡ್ಕೊಳ್ಳಿ ಪ್ರಯತ್ನ ಮಾಡಿ, ಬಾಡಿಯನ್ನು ಟರ್ನ್ ಮಾಡಿ, ಎಷ್ಟಾಗ್ತದೆ ಅಷ್ಟು ಟರ್ನ್ ಮಾಡಿ. ಶೋಲ್ಡರ್ ಮತ್ತೆ ಕಾಲಿನ ಗಂಟು ಒಂದು ಲೆವೆಲಲ್ಲಿ ಇರುವ ಹಾಗೆ ನಿಲ್ಲಿ ಸ್ವಲ್ಪ ಹೊತ್ತು. ಶ್ವಾಸ ಬಿಟ್ಟು ನಿಲ್ಬಹುದು ಅಥವಾ ಶ್ವಾಸ ನಾರ್ಮಲ್ ನಡೀತಾ ಇರಬಹುದು. ಇದು ವಕ್ರಾಸನ. ನಿಧಾನ ವಾಪಸ್ ಬನ್ನಿ. ಈಗ ಇದರಲ್ಲೇ ಇನ್ನೊಂದು ಅರ್ಧ ಮತ್ಸ್ಯೇಂದ್ರಾಸನ. ಯಾಕಂದ್ರೆ ಈ ಅರ್ಧ ಮತ್ಸ್ಯೇಂದ್ರಾಸನ ಯಾರಿಗೆ ಮಾಡ್ಲಿಕ್ಕೆ ಆಗುದಿಲ್ಲ, ಅವರು ವಕ್ರಾಸನ ಮಾಡ್ಬೇ ಮಾಡ್ಬೋದು. ಅದಕ್ಕೋಸ್ಕರ ಫಸ್ಟ್ ಈ ವಕ್ರಾಸನ ತೋರಿಸ್ತೀವಿ ನೋಡಿ. ಈ ರೀತಿಯಾಗಿ ಕಾಲನ್ನು ಮಡಚಿ, ಇದರಲ್ಲೂ ಸಹ ಹಾಗೆ ಯಾವ ಕಾಲು ಮೇಲೆ ಇದೆ ಅದರ ಆಪೋಸಿಟ್ ಕೈಯನ್ನು ತಗೊಳ್ಬೇಕು, ಹೀಗೆ ಕ್ರಾಸ್ ಇಡಬೇಕು, ಮತ್ತೆ ಶೋಲ್ಡರ್ ಅನ್ನು ಟರ್ನ್ ಮಾಡಬೇಕು. ಶೋಲ್ಡರ್ ಮತ್ತೆ ಕಾಲಿನ ಗಂಟು ಒಂದು ಲೆವೆಲ್ ಅಲ್ಲಿ ಇರುವ ಹಾಗೆ ನೋಡಿ, ಈ ರೀತಿ ಪೋಸಲ್ಲಿ ನೀವು ನಿಲ್ಬೇಕು. ಒಂದು ಹತ್ತು ಸೆಕೆಂಡು ಹದಿನೈದು ಸೆಕೆಂಡು ಎಷ್ಟಾಗ್ತದೋ ಅಷ್ಟು. ಶ್ವಾಸ ನಾರ್ಮಲ್ ನಡಿಬಹುದು ಅಥವಾ ಶ್ವಾಸ ಬಿಟ್ಟು ನಿಲ್ಬಹುದು. ನಿಧಾನ ವಾಪಸ್ ಬನ್ನಿ. ಈಗ ಮತ್ತೊಂದು ಕಾಲು ಮಡಚಿ, ಇಲ್ಲಿ ನೋಡಿ, ಈ ರೀತಿಯಾಗಿ ಪೋಸ್ ಇರಬೇಕು. ಈಗ ಮತ್ತೊಂದು ಕೈಯನ್ನು ಗಂಟಿನ ಆಚೆಗೆ ಕ್ರಾಸ್ ಮಾಡಿ, ಶೋಲ್ಡರ್ ಟರ್ನ್ ಮಾಡಿ.
ಸಂಜುಭಾಯಿ ಇನ್ನೊಂದು ಸ್ವಲ್ಪ ಜಾಸ್ತಿ ಟರ್ನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬಹುದು. ಹಾ, ಹಾಗೆ ಹಿಂದಗಡೆ ನೋಡಿ, ಎಷ್ಟು ಹೊತ್ತಾಗ್ತದೋ ಅಷ್ಟು ಸ್ವಲ್ಪ ನಿಲ್ಲಿ. ಇದು ಅರ್ಧ ಮತ್ಸ್ಯೇಂದ್ರಾಸನ. ಸ್ವಲ್ಪ ಹೊತ್ತು ನಿಂತು ನಿಧಾನ ವಾಪಸ್ ಬನ್ನಿ. ವಾಪಸ್ ದಂಡಾಸನ. ಈಗ ನಾವು ಯೋಗ ಮುದ್ರಾ ಮಾಡುವ. ಡಯಾಬಿಟಿಸ್ಗೆ ಇದು ಅತಿ ಉತ್ತಮ ಆದ ಆಸನ. ನಾವು ಏನೆಲ್ಲ ಆಸನ ಮಾಡ್ತೇವೆ, ಇದು ಪೆಂಕ್ರಿಯಾ ಆಕ್ಟಿವ್ ಆಗಿ ಆಕ್ಟಿವ್ ಆಗಲಿಕ್ಕೋಸ್ಕರ ಆಸನ ಮಾಡ್ತೇವೆ. ಡಯಾಬಿಟಿಸ್ನಲ್ಲಿ ಪೆಂಕ್ರಿಯಾ ಪೆಂಕ್ರಿಯಾ ಆಕ್ಟಿವ್ ಆಗೋದು ಅತಿ ಮುಖ್ಯ. ನೋಡಿ, ಪದ್ಮಾಸನದಲ್ಲಿ ಕೂತು ಕೈಯನ್ನು ಹಿಂದೆ ಕಟ್ಟಿ ರಿಸ್ಟನ್ನು ಹಿಡಿದುಕೊಳ್ಳಿ, ಹಿಂದೆ ಬಾಡಿ ಟರ್ನ್ ಮಾಡಿ, ಶ್ವಾಸ ಬಿಡ್ತಾ ಮೂಗನ್ನು ಕಾಲಿನ ಗಂಟುವರೆಗೂ ತನ್ನಿ. ನೋಡಿ, ಬಾಡಿ ಟರ್ನ್ ಮಾಡಿ ಹೀಗೆ ಪದ್ಮಾಸನದಲ್ಲೇ ಮಾಡಿದ್ರೆ ಅತಿ ಉತ್ತಮ. ಯಾರಿಗೆ ಪದ್ಮಾಸನ ಆಗುವುದಿಲ್ವೋ ಅವರು ಸುಖಾಸನದಲ್ಲಿ ಮಾಡಬಹುದು. ನಿಧಾನ ಶ್ವಾಸ ತಗೊಳ್ತಾ ಮೇಲೆ. ಈಗ ಶ್ವಾಸ ತಗೋ ಮತ್ತೊಂದು ಕಡೆ ಟರ್ನ್ ಆಗಿ ಶ್ವಾಸ ಬಿಡ್ತಾ ಕೆಳಗೆ, ಕೈ ಹಿಂದೆ ಕಟ್ಟಿರ್ಬೇಕು. ಶ್ವಾಸ ನಾರ್ಮಲ್ಲು ನಡೆಸಬಹುದು ಮತ್ತು ಶ್ವಾಸ ಬಿಟ್ಟು ಸಹ ನಿಲ್ಬಹುದು. ನಿಮ್ಗೆ ಯಾವ ರೀತಿ ಅನುಕೂಲ ಆಗ್ತದೆ ಆ ರೀತಿ ಮಾಡಬಹುದು. ನಿಧಾನ ಶ್ವಾಸ ತಗೊಳ್ತಾ ಮೇಲೆ. ಈಗ ಶ್ವಾಸ ಬಿಡ್ತಾ ಎದುರುಗಡೆ ನೋಡಿ, ಇದು ಅತಿ ಮುಖ್ಯ. ಇವಾಗ ಕೈ ಸ್ವಲ್ಪ ಮೇಲ್ ತನ್ನಿ, ಕೈ ಸ್ವಲ್ಪ ಮೇಲೆ, ನಿಮ್ಮ ಶೋಲ್ಡರ್ ತೊಡೆಗೆ ತಾಗಿದ್ರೆ ಅತಿ ಉತ್ತಮ. ಹೀಗೆ ಸ್ವಲ್ಪ ನಿಲ್ಲಿ, ಶ್ವಾಸ ಬಿಟ್ಟು. ಈಗ ಕೈ ಹಿಂದೆ ಎಳೀರಿ, ಶ್ವಾಸ ತಗೊಳ್ತಾ ನಿಧಾನ ಮೇಲೆ. ಇದು ಯೋಗ ಮುದ್ರ. ಈಗ ಇನ್ನೊಂದ್ಸರಿ ಅವ್ರು ಮಾಡಿ ತೋರಿಸ್ತಾರೆ ನೋಡಿ. ನಿಧಾನ ಮೇಲೆ, ಮತ್ತೊಂದು ಸೈಡಿಗೆ ಹೋಗುವ. ನಿಧಾನ ಮೇಲೆ. ಈಗ ಮುಂದೆ ನೋಡಿ, ಈ ರೀತಿ ಶ್ವಾಸ ಬಿಟ್ಟು ನಿಲ್ಬಹುದು ಅಥವಾ ಶ್ವಾಸ ನಾರ್ಮಲ್, ನಿಮ್ಗೆ ಯಾವ ರೀತಿ ಅನುಕೂಲನೋ ಆ ರೀತಿ ಮಾಡಬಹುದು. ಇದರ ಹೆಸರು ಯೋಗ ಮುದ್ರ. ಮಧುಮೇಹದಲ್ಲಿ ಇದು ಅತಿ ಉತ್ತಮವಾದ ಆಸನ.
ಇದು ಯೋಗ ಮುದ್ರ. ಸ್ನೇಹಿತರೆ, ಇನ್ನೊಂದು ಮಧುಮೇಹದಲ್ಲಿ ಮುಖ್ಯವಾದ ಆಸನ ಮಂಡೂಕಾಸನ. ಈಗ ಸಂಜೀವ್ಜಿಯವರು ಮಂಡೂಕಾಸನ ನಿಮಗೆ ತೋರಿಸ್ತಾರೆ. ಇದಕ್ಕೆ ವಜ್ರಾಸನದಲ್ಲಿ ಕುಳಿತುಕೊಳ್ಬೇಕು. ಇದು ವಜ್ರಾಸನದಲ್ಲಿ ಕುಳಿತುಕೊಂಡು ಮಾಡುವ ಆಸನ. ನೋಡು, ಕೈ ಹಾ ಎದುರುಗಡೆ ಕೂತರು ಅಡ್ಡಿಲ್ಲ, ಹೀಗೆ ಹ್ಮ್ ಕೈ ಮುಷ್ಟಿ ಕಟ್ಟಿ ನೋಡಿ, ಹಾಗೆ ಮುಷ್ಟಿ ಕಟ್ಟಿ ನಾಭಿಯ ಪಕ್ಕ ಇಡಬೇಕು. ಫಸ್ಟಿಗೆ ದಿ ಆಳವಾಗಿ ಶ್ವಾಸ ತಗೊಳ್ಳಿ, ಶ್ವಾಸ ಬಿಡುತ್ತಾ ಹೊರಗೆ ಬನ್ನಿ. ಶ್ವಾಸ ಪೂರ್ತಿಯಾಗಿ ಹೊರಗೆ ಹಾಕಬೇಕು. ಶ್ವಾಸ ಬಿಟ್ಟು ಇಲ್ಲಿ ನಿಲ್ಬೇಕು. ಶ್ವಾಸ ಬಿಟ್ಟು ನೀವು ನಿಲ್ಬೇಕು. ಶೋಲ್ಡರ್ ಕೆಳಗೆ ಅಲ್ಲ, ಎಲ್ಬೋ ಕೆಳಗೆ ಬರಲಿ. ಶ್ವಾಸ ಬಿಟ್ಟು ಎಷ್ಟೊತ್ತಾಗ್ತದೋ ಅಷ್ಟೊತ್ತು ನಿಲ್ಲಿ. ಇನ್ನು ನಿಮಗೆ ಶ್ವಾಸ ಬಿಟ್ಟು ಜಾಸ್ತಿ ಇನ್ನೂ ನಿಲ್ಲಿಕ್ಕೆ ಆಗುವುದಿಲ್ಲ ಅನ್ನುವ ಆ ಹೊತ್ತಿಗೆ ಶ್ವಾಸ ತಗೊಳ್ತಾ ಮೇಲ್ ಬರಬೇಕು. ಇದು ಒಂದು ಪ್ರಕಾರದ ಮಂಡೂಕಾಸನ. ಈಗ ಇದರಲ್ಲಿ ಶ್ವಾಸ ತಗೊಂಡು ಶ್ವಾಸ ತುಂಬಿ ಶ್ವಾಸ ತುಂಬಿಕೊಂಡು ಕೆಳಗೆ ಹೋಗಬೇಕು. ಶ್ವಾಸ ತುಂಬಿ ಕೆಳಗೆ ಹೋಗಬೇಕು. ಶ್ವಾಸ ಒಳಗಡೆ ನಿಲ್ಲಿಸಿ ಇಡಬೇಕು. ಸ್ನೇಹಿತರೆ, ಯಾರಿಗೆ ಹೈ ಬಿ ಪಿ ಇದೆ, ಜಾಸ್ತಿ ಬಿ ಪಿ ಹೈ ಇರ್ತದೆ ಅಂಥವರು ಈ ಆಸನವನ್ನು ಜಾಸ್ತಿ ಮಾಡಬಾರ್ದು. ಅಂಥವರು ಖಾಲಿ ಶ್ವಾಸ ಬಿಟ್ಟು ಕೆಳಗೆ ಹೋಗುವಂಥ ಆಸನ ಉಂಟಲ್ಲ ಮೊದಲು ಮಾಡಿದ್ದು, ಅದನ್ನೇ ಮಾಡಿ ಸಾಕು. ಯಾರಿಗೆ ಹೈ ಬಿ ಪಿಯ ಪ್ರಾಬ್ಲಮ್ ಇಲ್ಲ ಅವ್ರಿಗೆ ಈ ಆಸನ ಈ ಈ ರೀತಿ ಮಂಡೂಕಾಸನವನ್ನು ಶ್ವಾಸ ನಿಲ್ಲಿಸಿ ಸಹ ಮಾಡಬಹುದು. ಇದು ಸಹ ಮಧುಮೇಹದಲ್ಲಿ ಅತಿ ಉತ್ತಮವಾದ ಆಸನ. ಇದರ ಬೆನಿಫಿಟ್ ಬಾಕಿ ಸಹ ತುಂಬ ಇದೆ, ಇವತ್ತಿಗೆ ಬೇಡ, ಯಾಕೆಂದರೆ ನಾವು ಖಾಲಿ ಡಯಾಬಿಟಿಸ್ ವಿಡಿಯೋವನ್ನು ನೋಡ್ತಿದ್ದೇವೆ. ನಿಮ್ಗೆ ಎಷ್ಟು ಹೊತ್ತಾಗ್ತದೋ ಶ್ವಾಸ ಹಿಡಿದು ಶ್ವಾಸ ನಿಲ್ಲಿಸಿಕೊಂಡು ಒಳಗೆ ನಿಲ್ಲಿಸಿ ನಿಲ್ಲಬೇಕು. ಈಗ ಶ್ವಾಸ ಬಿಡ್ತಾ ನಿಧಾನ ಮೇಲೆ, ಅಥವಾ ಮೇಲೆ ಬಂದು ಸಹ ಶ್ವಾಸ ಹೊರಗಡೆ ಬಿಡಬಹುದು. ಸ್ನೇಹಿತರೆ, ಇನ್ನು ನಮ್ಮ ಮುಂದಿನ ಆಸನ ಭುಜಂಗಾಸನ. ಭುಜಂಗಾಸನದಲ್ಲಿ ಹೊಟ್ಟೆ ಮೇಲೆ ಮಲಗಬೇಕು. ನೋಡಿ, ಹೊಟ್ಟೆ ಅಡಿಯಾಗಿ ಮಲಗುವುದು, ಕಾಲೆರಡು ಒಟ್ಟಿಗಿರಲಿ.
ಕೈ ಭುಜದ ಕೆಳಗೆ ಎಲ್ಬೋ ಸೈಡಿಗಿರಲಿ, ಬಾಡಿಗೆ ಟಚ್ ಆಗಿ ಇದ್ರೂ ಅಡ್ಡಿಲ್ಲ. ಶ್ವಾಸ ತಗೊಳ್ತಾ ನಿಧಾನ ಮೇಲೆ ನಮ್ಮ ನೆವೆಲ್ವರೆಗೆ ನಾವು ಮೇಲೆ ಏಳಬೇಕು. ಶ್ವಾಸ ತಗೊಳ್ತಾ ನಿಲ್ಲಿ. ಶ್ವಾಸ ಹಿಡಿದು ನಿಲ್ಲಬಹುದು, ಅಥವಾ ಯಾರಿಗೆ ಶ್ವಾಸ ಹಿಡಿದು ನಿಲ್ಲಿಕ್ಕಾಗುವುದಿಲ್ಲ ಶ್ವಾಸ ನಾರ್ಮಲ್ ತಗೊಳ್ತಾ ನಿಲ್ಬಹುದು. ಶ್ವಾಸ ಬಿಡ್ತಾ ನಿಧಾನ ಕೆಳಗೆ. ಇದು ಭುಜಂಗಾಸನ. ಇದು ಸಹ ಮಧುಮೇಹದಲ್ಲಿ ತುಂಬ ಉತ್ತಮವಾದ ಆಸನ. ಇನ್ನೊಂದು ಸರಿ ನೋಡಿ, ಸಂಜೀವ್ಜಿಯವರು ಇನ್ನೊಂದು ಸರಿ ನಿಮ್ಗೆ ಮಾಡಿ ತೋರಿಸ್ತಾರೆ ಆಸನವನ್ನು. ಇನ್ನೊಂದು ಸರಿ ನೋಡಿ, ಸ್ವಲ್ಪ ಹೊತ್ತು ಹೋಲ್ಡ್ ಆಗಿ. ನಿಧಾನ ಕೆಳಗೆ. ಇದಾದ ನಂತರ ಸ್ವಲ್ಪ ಹೊತ್ತು ಮಕರಾಸನದಲ್ಲಿ ಹೀಗೆ ಮಲಗಿ ರೆಸ್ಟ್ ಮಾಡಿ. ಇದಿಷ್ಟು ಮಧುಮೇಹದ ಆಸನ.